ವಾ ಮೀನಾ, ಅಲ್ಲೇ ಇದು ಕಾನ್ಸ ಇಲ್ಲ ನಿಜವೋ? ಏನ್ ನೋಡ್ತಾ ಇದ್ದಾನು ನಾನು ಒತ್ತರನೇ? ಲೇ ಮೀನಾ, ಹೇಳವ, ನಾನೇ ಕತೆ ಹೇಳು. ಕನ್ಸು ಇಲ್ಲ ಏನೂ ಇಲ್ಲ ಕತೆ, ನಿಜನೇ ಏನು ಹೇಳವ? ಅಲ್ಲ ಏನು ಅಟ್ಟಿಲ್ ನೋಡ್ರೆ ಒಂದು ಕೆಲಸ ಮುಡ್ತಿತ್ತಿಲ್ಲ, ಏನೂ ಇಲ್ಲ. ಒಂದು ಕೆಲಸ ಒಂದು ಪಾತ್ರೆ ಬೆಳಗಿಸ್ಕೋಬೇಕು ಅಂದ್ರೆ 100 ಸಲ ಹೇಳ್ಬೇಕು, ಎದಳು ಬೆಳಗು ಎದಳು ಬೆಳಗು ಅಂತವ. ಏನ್ ಇವತ್ತು ಬಾಟ್ಲು ನೀರು ಹಾಕಿ ಕಸ ಗುಡಿಸಿ ರಂಗೋಲಿ ಹಾಕಿ ಪಾತ್ರೆ ಎಲ್ಲ ಬೆಳಗಿ ಈಗ ಕಸ ಗುಡ್ಸ್ಬಿಟ್ಟು ಮನೆ ಒರೆಸ್ತಾ ಕೂತಿದ್ದಿ. ಏನ್ ಸಮಾಚಾರ ಇಷ್ಟು ಬದಲಾವಣೆ? ಅಯ್ಯವ್ವ, ನನ್ನ ಕಣ್ಣಲ್ಲಿ ನನಗೆ ನಂಬಕಾಯ್ತಾ ಇಲ್ವಲ್ಲ ಇದ್ದಿಟ್ಟು ಬಾ. ಲೇ ಮೀನಾ, ಮೀನಾ, ಅಯ್ಯವ್ವ, ಓ ಡೌ ಮಾಡ್ಕೊಂಡು ಓವರ್ ಆಕ್ಟಿಂಗ್ ಮಾಡಬೇಡ, ಅದೇನಿದ್ದದು ಹೇಳು. ಓ, ಭಾರಿ ಚೆನ್ನಾಗಿ ನಾಟಕ ಆಡ್ತಾ ಕೂತಿದ್ಯಲ್ಲ ನೀನಂತುವೇ. ಏನೂ ಇಲ್ಲ, ನನ್ನ ಗಂಡನ ಮನೆ ಅದಕ್ಕೆ ಏನಾರು ಮಾಡ್ತಾವ್ನಿ, ಇನ್ನೇನು ಇಲ್ಲ. ನನ್ನ ಗಂಡ ಏನು ಇಷ್ಟ ಇಲ್ದನೆ ಇಷ್ಟ ಇಲ್ದವರು ಮಾಡು ಮಾಡು ಅಂದ್ರೆ ನಾನು ಯಾತಕ್ಕೆ ಮಾಡನೆ? ಈಗೇನಾದರೂ ನನ್ನ ಗಂಡನ ನಾನು ಇಷ್ಟಪಟ್ಟು ಮದುವೆ ಆಗಿರೋದು ಮಾಡ್ದಾನೆ ಇರೋಕ್ಕಾಗದ? ನಮ್ಮ ಅತ್ತೆ ನೋಡ್ರೆ ನನ್ನ ಗಂಡನ ಕಂಡ್ರೆ ಆಗಲ್ಲ. ಹಾಂ, ಸುಮ್ಮನೆ ನನ್ನ ಗಂಡ ಉಪವಾಸ ಇರ್ಲ, ಮನೆನೆಲ್ಲ ಹಿಂಗೆ ಮಾಡ್ಕೊಂಡಿರ್ಲ. ಒಳ್ಳೆ ನೀನು ಒಳ್ಳೆ ಚಂದಾಗ ಅಂತಿದ್ದಕ್ಕಂತ ತಕೋ, ಭಾರಿ ಚೆಂದ ಕಾಡ್ತಾ ಇದ್ದಿ. ಏನು ಇಲ್ಲ ಕತೆ, ಟೀ ಮಾಡಿ ಕೊಡೋಣ? ನೇ ಮಗ, ಟೀಯ ಬೇಡಕತ್ ಮನೆ ಒರ್ಸ್ಕೊ, ಬೇಕಾದ್ರೆ ನಾ ಮಡಿಕತ್ತೀನಂತೆ. ಅಯ್ಯೋ ಇಲ್ಲ ಕತೆ, ಅವ್ರಿಗೂ ಟೀ ಮಾಡಬೇಕು ಹೇಳು, ನಿನ್ಗೂ ಮಡಿಕೊಂಬಂದು ಕೊಡ್ತೀನಿ. ಟೀ ಮಾಡ್ದನ ಕಾಫಿ ಮಾಡ್ದನೋ ಇಲ್ಲ ಬೂಸ್ಟ್ ಹಾಕ್ಬಿಟ್ಟು ಹಾಲು ಹಾಕೊಡನೋ ಹೇಳು. ಅವ್ರು 1 ಲೀಟ್ರ್ ಹಾಲು ತಂದು ಮಡ್ಗವ್ರೆ, ಏನೇನು ಬೇಕು ಮಾಡ್ಕೊಳ್ಳಿ ಅಂತವ. ಏನು ಮಾಡೋದು ಏನು ಥರನೇ? ನೇ ಮಗ, ಅದಯ್ಯ ಈಗ ಮದುವೆ ಆಗಿದ್ದಿ, ಏನಾರು ಸೀಗಿ ಏನಾರು ಮಾಡೋಕ್ಕಾಯ್ತದೆ ಅಲ್ವಾ? ಮದುವೆ ಅಂದ್ಬಿಟ್ಟು ಏನು ಮಾಡ್ನಿಲ್ಲ ಏನು ಮಟ್ನಿಲ್ಲ, ಏನು ಮಾಡ್ಕೊಡನೆ? ಸಾಮಾನು ತಗೊಬರೋಣ? ಅದೇ ಒಬ್ಗಿ ಬಿಟ್ಟು ಇಲ್ಲ ಏನೋ ಅಂಗಡಿಗೆ ಏನಾರು ತಗೊಬತ್ತೀನಿ, ಏನಾರು ತಿಂಡಿಯಾ ಸಿಹಿ ತಿಂಡಿಯಾ ಇಲ್ಲ ಹೇಳ್ತಿದಾರೆ ಅಲ್ಲಿ ಬರ್ಪಿ ಮೈಸೂರು ಪಾಕು ಇಲ್ಲ ಲಾಡು ಏನಾರು ತಗೊಬತ್ತೀನಿ. ಅನ್ನ ಸಾರು ಅಡುಗೆ ಮಾಡ್ಬಿಟ್ಟು ಪಲ್ಯ ಗಿಲ್ಲ ಮಾಡ್ಕೊಂಡು ಹಪ್ಳ ಉಪ್ಪಿನಕಾಯಿ ಎಣ್ಗಾಕಳದ ಏನಂದಿಯೇ? ಅವ ಸುಮ್ಮನೆ ಕಾಸು ಗಿಸ್ನೆಲ್ಲ ನೀನು ಖರ್ಚು ಗಿರ್ಚು ಮಾಡ್ಕೊಳಕ್ ಹೋಗ್ಬೇಡಕನವ, ಹೇಳು ಅವ್ರಿಗೆ, ಹೇಳ್ಬಿಟ್ಟು ನಾನು ತರ್ಸ್ಕೊಡ್ತೀನಂತೆ. ಅದೇ ಕಾಸರ ಖರ್ಚು ಮಾಡ್ಕೊಳಕ್ ಹೋದಿ, ನಿನ್ಗಾರು ಎಲ್ಲಿಂದ ಬಂದದು? ನಿನ್ನ ನಿಂತವು ಕಾಸಿರಕ್ಕಿಲ್ಲ ತಾನೆ, ತಲೆ ಕೆಡಿಸ್ಕೊಬೇಡ, ಹೇಳ್ತೀನಿ ಅವ್ರಿಗೆ. ಇಬ್ರು ಸೇರ್ಕೊಂಡು ಮಾಡ್ಕೊಳಕಾಯ್ತದೆ ಬಿಡು. ಅವ್ರನ್ನೂ ಕೇಳ್ತೀನಿ, ಏನು ತಿಂದಿರಿ ಏನು ಮಾಡಿರಿ ಅಂತವ ನೋಡದ, ಅವ್ರಿಗೆ ಏನು ಆಸೆ ಕೇಳ್ಬಿಟ್ಟು ಹೇಳ್ತೀನಿ, ಅದನ್ನೇ ಮಾಡ್ಕೊಳಕಾಯ್ತದೆ. ಆಮೇಲೆ ಸಾಮಾನು ಏನೇನು ಬೇಕು ಅಂತ ಹೇಳ್ಬಿಡು. ಹೊಸಿ ನನಗೊಸಿ ಹೇಳ್ಕೊಡು, ನನಗೆ ಅಡುಗೆ ಅಷ್ಟ್ರ ಮಟ್ಟಿಗೆ ಬರಕ್ಕಿಲ್ಲ, ಸುಮಾರಾಗಿ ಬರ್ತದೆ, ಕಲ್ತ್ಕೋಬೇಕು ನಾನು ಅಡುಗೆ ಮಾಡೋದ. ಸರಿ ಕತೆ. ಏನು ಏನು ಮಾಡ್ತಿದಾರೆ ಅವರು? ಏ ಅವ್ರು ಏನು ಮಾಡ್ಯಾರು, ಕೂತಿದ್ರು. ಅದಕ್ಕೆ ನಾನು ಕೆಲಸ ಕೆಲಸ ಮಾಡಿ ಬರ್ತೀನಿ ಕೂತಿರಿ ಅಂದೆ. ಅಲ್ಲ ಮೊದಲು ಟೀಗೆ ಕಾಯಿಸ್ಕೊಟ್ಬಿಟ್ಟು ಆಮೇಲೆ ನೀನು ಮಿಕ್ಕಿದ ಕೆಲಸ ಮಾಡಬೇಕು ತಾನೇ. ನಿನಗೆ ಗೊತ್ತಿಲ್ಲ ಕಂತಕೋ ಹೆಂಗೆ ನೋಡ್ಕೊಳ್ಳೋದು ಏನೋ ಅಂತವ. ಈಗ ಹೊಸ್ದಾಗಿ ಮದ್ವೆ ಆಗಿದ್ದಿ, ಇನ್ನು ಹೊಸಿ ಶಾಸ್ತ್ರಗಳಿದ್ದಾವೆ, ಎಲ್ಲನೂ ಮಾಡ್ಕೊಳ್ಳೋದಕ್ಕಾಯ್ತದೆ. ಶಾಸ್ತ್ರ ಎಲ್ಲನೂ ಇರಲಿ ಅದು. ನಾವು ಹೋಗು, ಟೀಗೆ ಕಾಯಿಸ್ಕೊಡು, ಆಮೇಲೆ ಕೊಡಿಲಿ, ನಾನು ಒರೆಸ್ತೀನಿ ಮನೆ. ಅವ ಬೇಡಕತ್ತು ಹೋಗು, ಸುಮ್ಮನೆ ನೀನು ಏನು ಮಾಡಕ್ಕೆ ಕೆಲಸ ತಗೊಂಡು ನಾನು ಮಾಡ್ಕೊಟ್ಟಾನಂತೆ, ಹೋಗ ಆರಾಮ ಕುತ್ಕೋ ಹೋಗು. ಅಯ್ಯೋ ಸರಿ ಕಂತಾಕೋ, ಸರಿ ಕತೆ. ಈಗ ನನಗೆ ಭಾರಿ ಸಂತೋಷ ಆಯ್ತು ಕಣೆ ಮಗ, ಜವಾಬ್ದಾರಿ ತಗೊಂಡು ನೀನೇ ಹಿಂಗೆ ಕೆಲಸ ಕೆಮ್ಮಿ ಮಾಡ್ಕೊಂಡು ಹೋಯ್ತಾ ಇದೆಯಲ್ಲ, ಅಯ್ಯಯ್ಯವ್ವ, ನನಗಂತೂ ಹಾಲು ಕುಡ್ದ ಸಂತೋಷ ಆಯ್ತದೆ. ಇನ್ನೇನು ಮಾಡನ್ನೇವ? ಇಲ್ಲಿ ನಮ್ಮ ಅತ್ತೆ ನಚ್ಕೊಂಡ್ರೆ ಆದದ ಒಮ್ಮನ್ನ. ಅವಳು ಏನು ಮಾಡಾಳು, ಒಂದು ಕೆಲಸನೂ ಮಾಡಕ್ಕಿಲ್ಲ, ಒಂದು ಕೇಮಿನೂ ಮಾಡಕ್ಕಿಲ್ಲ, ಏನಂದ್ರೆ ಏನು ಮಾಡಕ್ಕಿಲ್ಲ, ಬರೀ ಹಂಗೆ. ಮೊದಲೇ ನನ್ನ ಕಂಡ್ರೆ ಆಯ್ಕಿಲ್ಲ, ಇನ್ನು ನನ್ನ ಗಂಡನಿಗೆ ಮಾಡಿ ಇಕ್ಕಿ ಮುಟ್ಟದ ಏನೂ ಇಲ್ಲ, ಏನು ಮಾಡ್ಕೊಡಕ್ಕಿಲ್ಲ, ಏನೂ ಇಲ್ಲ. ಅದಕ್ಕೆ ಸುಮ್ಮನೆ ನನ್ನ ಗಂಡ ನಂಗೆ ಇಟ್ಟು ಬಿಡಿಸ್ಬಿಟ್ರೆ ಉಪವಾಸ ಕೇಳ್ಬಿಡ್ತಾಳೆ ಅಷ್ಟೇ ನಮ್ಮಮ್ಮ.
ಪಾಪ ಅವರು ಕೆಲ್ಸಕ್ಕೆಲ್ಲ ಹೋಯ್ತಾರಲ್ಲ, ಅದಕ್ಕೆ ತಟಪಟ್ನೆ ಇದ್ದು ಎಲ್ಲ ಕೆಲಸನೂ ಮಾಡ್ಕೊಡೋದ ಮುಟ್ಕೊಡೋದ ಅಂದ್ಬಿಟ್ಟು ಹಂಗೆ ಕೆಲಸ ಮಾಡ್ತಾ ಇದ್ದೆ ಕಣ್ಣವ್ವ. ಅದೇ ಅವರು ಕೇಳ್ತಿದ್ರು, ಏನು ತಕೊಟ್ಟಿಲ್ವಲ್ಲ, ಆಚೆಗೆಲ್ಲಿಗಾರು ಹೋಗದ ಬಟ್ಟೆ ತಗೊ ಬರೋದ, ನಿಮ್ಮ ಅವ್ವನು ಕರ್ಕೊ ಅಂತ ಅಂತಿದ್ರು. ಅದಕ್ಕೆ ಅವ ಯಾವತ್ತು ಹೋಗೋದು, ಇವತ್ತು ಹೋಗೋದು, ನಾಳೆಗೆ ಹೋಗೋದು? ನೇ ಮಗ, ಕಾರ್ದಿರ ಹೊತ್ತಲ್ಲಿ ತಟಪಟ್ನೆ ಹೋಗ್ಬಿಟ್ಟು ಇದು ಮಾಡ್ಕೊ ನೀನು, ತಲೆ ಕೆಡಿಸ್ಕೋಬೇಡ ನಡಿ. ಅದೇನೋ ತಕ್ಕಿ ಕೊಡ್ತೀನಿ ಅಂತಲ್ಲ, ನನಗೇನು ಬೇಡ ಕತೆ, ನೀವಿಬ್ರು ಅಚ್ಚುಕಟ್ಟಾಗಿ ತಕೋ. ಒಂದು 3-4 ಸೀರೆ ತಕೋ, ಗೌರಿ ಹಬ್ಬಕ್ಕೆ ಈಗಲೇ ತಕೊಬಿಡು, ಒಂದು 6 ಲಕ್ಷ ತಕೋ. ಆಮೇಲೆ ಮದುವೆಗೆ ಒಂದು ಬಟ್ಟೆನೂ ತಗೊಂಡಿಲ್ಲ, ಇರೋ ಬಟ್ಟೆನೇ ಯಾರ ಮಾಡ್ಕೊಂಡಿದ್ದೀರಿ. ಹಾಗೆ ಒಂದೆರಡು ಜೊತೆ ಬಟ್ಟೆ ಬಿಡು, ಒಳ್ಳೆ ಚೆನ್ನಾಗಿರೋ ತೆಗಿಸ್ಕೊ, ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡ ಕತೆ. ಇಲ್ಲ ಕತೆ, ಸುಮ್ಮನೆ ನಡಿಯವ ನೀನು. ಅದಕ್ಕೆ ನೀನು ಬಿಟ್ಬಿಟ್ಟು ನಾನು ಓದಿನ, ನೀನು ಒಳ್ಳೆ ಚಂದಾಗಿ ಮಾತಾಡ್ತಾ ಇದ್ದಿ, ನೀನು ಬಿಟ್ಕಿಟ್ಬಿಟ್ಟು ಹೋಗೋ ಮಾತೇ ಇಲ್ಲ ಕತೆ, ನಡಿ. ಎಲ್ಲಿಗೋದ್ರು ನಿನ್ನ ಕರ್ಕೊಂಡೆ ಕತೆ ಹೋಗೋದು ನಾನು, ನೀನು ಇಲ್ದೇನೆ ನಾನು ಹೆಂಗೆ ಹೋಗನೆ? ಅಲ್ಲ, ಎಲ್ಲಿಗೆ ಹೋದ್ರು ನಿನ್ನ ಜೊತೆಗೆ ಹೇಳ್ಕೊ ಹೋಯ್ತೀನಿ. ಈಗ ಏನೋ ಸೀರೆ ಗೀರೆ ತಗೊಳಕ್ಕೆ ನೀನು ಬಿಟ್ಬಿಟ್ಟು ಹೋಗ್ಬೇಕಂತೆ, ಇದು ಯಾವ ಮಾತು ಅಂತ ಆಡಿಯೇ ನನ್ನ ಮನ್ಸರು ಒಪ್ಪದ ಇದು ಮಗ ಕೆಲಸ ಮಾಡೋಕ್ಕೆ. ಇಲ್ಲ ಇಲ್ಲ ಕತೆ ನಡಿ, ಅದೆಲ್ಲ ಐಕಿಲ್ಲ ಕತೆ. ಇಬ್ರು ಒಟ್ಟಿಗೆ ಹೋಗ್ಬಿಟ್ಟು ತಗೊಂಡು ಅಲ್ಲಿ ಏನಾದ್ರು ತಿನ್ಗಿನ್ಕ ಬರೋಕಾಯ್ತದೆ. ಇಲ್ಲಿ ಮನೆಗೆ ತಂದು ತಿನ್ನಕತ್ತದ, ಹಾಂ ಹೇಳು, ಅದು ಇದು ತಿನ್ನಕತ್ತದ. ಇಲ್ಲಿ ಮನೇಲೆ ಅಮ್ಮ ಇರ್ತಾಳೆ ಮುದ್ಕಿ, ನಡಿ ನಾವು ಹೋಗಿ ಏನಾದ್ರು ತಿನ್ಕೊ ಬರೋದ. ಆ ಮುಂಡೆ ಸರಿ ಇಲ್ಲ ಕತೆ, ಬರೀ ಹೊಟ್ಟೆ ಕಿಚ್ಚು ಮನ್ಸೆ, ಏನೋ ನೆವೆಲಿ ಉಗಿತಾ ಕೂತಿರ್ತಾಳೆ. ನಾನು ಹೊಂಟೋಗ್ಬಿಡ್ತೀನಿ ಜಗಳಾಡಕ್ಕೆ, ಇಲ್ಲ ಅಂತಲ್ಲ, ನನ್ನ ಗಂಡ ಬೇಜಾರು ಮಾಡ್ಕೊತಾನೆ ಅಂದ್ಬಿಟ್ಟು ನಾನು ಸುಮ್ಮನಿರೋದು ಅಷ್ಟೇ. ಅದಕ್ಕೆ ನನಗೆ ಮಾತಾಡಕ್ಕೆ ಬರೋಕಿಲ್ವಾ? ಅವಳಿಗಿಂತ ಅಪ್ಪನಾಗ ಮಾತಾಡ್ತೀನಿ, ಅವಳಿಗಿಂತ ಅಪ್ಪನಾಗ ಉತ್ತರ ಕೊಡ್ತೀನಿ. ನನಗೀಗ ಅವ್ರು ಇವರೆಲ್ಲ ಮುಖ್ಯ ಅಲ್ಲ, ನನ್ನ ಗಂಡ, ನಾನು, ನೀನು, ನನ್ನ ಮೂರೇ ಜನ ಕನ್ಯವ ಮುಖ್ಯ. ಅವು ಅಮ್ಮನ ಜೊತೆಗೆ ನಾನೇ ಮಾತಾಡನೆ ಒಯ್ಕಿರಕಂತ ತಕೋ. ನನ್ನ ಮುದ್ಕಿ ಜೊತೆಗೆ ಮಾತಾಡಕ್ಕೆ ಹೋಯ್ಕಿಲ್ಲ, ಮಟ್ಟಕ್ಕೆ ಹೋಯ್ಕಿಲ್ಲ, ಅವಳು ಸವಾಸನೆ ಬೇಡ ನನಗೇನು ಅಲ್ವಾ? ಅಯ್ಯೋ ಒಳ್ಳೇದು ಕಣ್ಣೆ ಮಗ, ಒಳ್ಳೇದು ಕತೆ. ಎಷ್ಟೊತ್ತಿಗೆ ಹೋಗೋದಂಗಿದ್ರೆ ಹೇಳು, ಅಲ್ಲಿ ಗಂಟೆ ಕೆಲಸ ಕೆಲಸ ಮಾಡ್ಕೊಡ್ತೀನಿ, ತಟಪಟ್ಟೆ ಆ ಥರನೇ ಹೋಗೋಕ್ಕಾಯ್ತದೆ. ಇಲ್ಲ ಇಲ್ಲೇ ತಗೊಳ್ಳೋದ, ಇಲ್ಲ ಸಿಟಿ ತಗ ಹೋಗೋದು? ನೇವ ಬೇಡ ಕತೆ, ಇರು ಸಿಟಿ ತಗ ಹೋಗೋದ, ಇಲ್ಲೇನು ಮಾಡೋಕ್ಕೆ? ಇಲ್ಲಿಗೆ ಹೋದ್ರು ಚೆನ್ನಾಗೂ ಇರೋಕಿಲ್ಲ, ಸಿಟಿ ಅದಲ್ಲ ಅಲ್ಲಿಗೆ ಹೋಗೋದ, ಒಳ್ಳೊಳ್ಳೆ ಬಂದಿರ್ತವೆ ಹಬ್ಬಕ್ಕೆ. ಆಮೇಲೆ ಹುಸಿ ಚೆನ್ನಾಗಿದ್ದದ, ಹಿಂಗೆ ಹಬ್ಬದ ಹೊತ್ತಲ್ಲಿ ಸಿಟಿಗೆ ಹೋಗ್ಬಿಟ್ಟು ಅಲ್ಲಿ ಏನಾದ್ರು ತಕ್ಕಿಕೊಂಡು ಬಂದು ಅದೆಲ್ಲ ಮಾಡೋಕ್ಕೆ ಅಲ್ಲಿಗೆ ಹೋಗೋದ ಕಣ್ಣೇವ, ಹೇಳ್ತೀನಿ ಅವ್ರಿಗೆ, ಅಲ್ಲಿಗೆ ಹೋಗೋಕ್ಕಾಯ್ತದೆ. ಏ ಮಗ, ಕೂಟ್ರಲ್ಲಿ ತಾನೇ ಹೋಗೋದು? ಹ್ಞೂ ಹಂಗಿರ್ ಹೋಗಿ ನೀವು ವಿಪ್ರಯ, ನಾ ಬರೋಕಿಲ್ಲ ಕತೆ. ಅದೇ ಜಾಸ್ತಿ ಜನ ಹೋದ್ರೆ ಪೊಲೀಸರು ಹಿಡಿತಾರೆ, 3 ಜನ ಹೋದ್ರೆ ಬೇಡ ಕತೆ. ಆಮೇಲೆ ಕೂಟಲ್ಲಿ ಹೋಯ್ತಿದ್ದೀರಿ, ನಿಮಗೆ ಅಲ್ಲಿ ಜಾಗ ಸಾಲಕ್ಕಿಲ್ಲ, ಬೇಡಕತ್ತೆ ಹೋಗಿದ್ ಬನ್ನಿ ಹೋಗಿ. ಗಂಡ ಇರ್ತಿರೋ ಹೊಸ ಮದುವೆ ಐಕ್ಳು, ನೀವು ಹೋದ್ರೆ ಸರಿ, ನಾನೇನಲ್ಲಿ ಶಿವ ಪೂಜೆಲಿ ಕರಡಿ ಬಿಟ್ಟಂಗೆ ಬೇಡಕತ್ತೆ ಹೋಗು. ಏನಾರು ಅಲ್ಲೇ ಹೋಗಿ ಏನಾರು ತಿನ್ಕೊಳ್ಳಿ, ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಾನು ಒಟ್ಟಿಗೆ ಏನಾರು ಮಾಡ್ಕೊಂಡು ತಿಂತೀನಂತೆ ಹಂಗಂದೀಯಾ? ಉಂಕಣ್ಣೆ ಮುಖ ಹೋಗು ಸುಮ್ಮನೆ. ನೀವಿಬ್ರು ಹೋಗ್ಬಿಟ್ಟು ತಿನ್ಕೊ ಬನ್ನಿ, ನಾನು ಏನಾರು ಇಲ್ಲಿ ತಂಗಿಗಳನ್ನ ಇದ್ರೆ ಏನಾರು ನ್ಯಾರ ಮಾಡ್ಕೊತೀನಿ, ತಲೆ ಕೆಡ್ಸ್ಕೋಬೇಡ ಹೋಗು. ಅಟ್ಟಿಗೇನು ತರಕ್ಕೆ ಹೋಗ್ಬೇಡ ನೀನು, ಅಲ್ಲೇ ಎಲ್ಲನೂ ಇದು ಮಾಡ್ಕೊಬಾ. ಆಯ್ ಸುಮ್ಮನಿರು, ಅವ್ರು ಇವರು ಅದು ಇದು ಮಾಡ್ತಾರೆ ಅಂದ್ಬಿಟ್ಟು ನೀನು ಇದು ಮಾಡಿಯಾ? ನೀನೊಂದು ಅಲ್ಲಿ ಹೋಗು, ಏನಾರು ಮಾಡ್ಕೊಟ್ಬಿಟ್ಟು ಹೋಯ್ತೀನಿ, ನೀನು ಒಬ್ಳಿಗೊಂದಿಷ್ಟು ಏನಾರು ಮಾಡ್ಕೊಟ್ಬಿಟ್ಟು ಹೋಯ್ತೀನಿ, ಸುಮ್ಮನಿರು. ಹೇಳಿದ ಮಾತು ಕೇಳಕ್ಕಿಲ್ವಲ್ಲ ನೀನು? ಅಯ್ಯೋ ಸರಿ ಕಂತ ತಕವ, ಸರಿ ಕತೆ ತಳ್ಳು, ತಟಪಟ್ಟೆ ಮನೆ ಒರೆಸ್ಬಿಡ್ತೀನಿ, ಗೊತ್ತಾಗೋಯ್ತದೆ. ಹ್ಞೂ ಒರ್ಸ್ಕೊ, ಇಲ್ಲ ಒರ್ಸ್ಕೊಡಣ, ಏನು ಕೈಯಲ್ಲಿ ಒರೆಸ್ತಾ ಇದ್ದಾನೆ? ಈ ಕಡ್ಡಿಲ್ತಾನೆ ತಟಪಟ್ಟೆ ಒರ್ಸ್ಕೊಬೋದು ಕಂತ ತಕೋ, ಏನು ಗೊತ್ತಾಯ್ತಿಲ್ಲ. ಸರಿ ಕಣ್ಣೆ ಮಗ, ಸರಿ ಕತೆ. ಇನ್ನೇನು ಸಮಾಚಾರ? ಇನ್ನೇನು ಇಲ್ಲ ಕಣ್ಣೆವ, ನೀನು ಹೇಳ್ಬೇಕು, ನಾನೇನು ಹೇಳನೆ, ಇಷ್ಟೊತ್ತು ಹೇಳದ್ನಲ್ಲ ನನ್ನ ಸಮಾಚಾರವ. ಅದಕ್ಕೆ ಅವ್ರು ಹೇಳಿದ್ರಲ್ಲ ಬಟ್ಟೆ ಗಿಟ್ಟೆ ತಗೊಬರದ ಅಂತ ಹಬ್ಬಕ್ಕೆ, ಆಮೇಲೆ ಮದುವೆಗೂ ತಗೊಂಡಿಲ್ಲ, ತಗೊಳದ ಅಂತಂದ್ರಲ್ಲ, ಅದಕ್ಕೆ ನಾನುವೇ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ನೀನು ಬೇರೆ ಹೋಗು, ನೀನು ಕನ್ಸ್ಕೊಂಡು ತಗೋತಿದ್ದೆ ಅಂದಲ್ಲ, ಅದಕ್ಕೆ ಹೋಗೋದು ಅನ್ಕೊಂಡು ಇವನಿ.
ಎಲ್ಲ ಕರೆದಿರೋ ಹೊತ್ತಲ್ಲಿ ಒಯ್ತಾರೆ ತಳು, ಕರೆದವ್ರಲ್ಲ ಏನಾರು ಮಾಡದ ಅಂತ. ಇವಳು ಹೋಗ್ದಾನೆ ಕೂತವಳೆ. ಏನು ಬುದ್ಧಿ ಇಲ್ವಾ? ಬುದ್ಧಿ ನಡಿ, ಹೋಗಿ ರೆಡಿಯಾಗಿ ಹೋಗು. ತಾಳ್ನೆವ ರೆಡಿ ಆಯ್ತೀನಿ. ನನ್ನ ಮಗಳು ನೋಡಿದ್ರೆ ನನಗೆ ಭಾರಿ ಆನಂದ ಆಯ್ತದೆ, ಆನಂದ. ಹಾಂ, ಎಷ್ಟು ಮಟ್ಟಿಗೆ ಬದಲಾವಣೆ ನನ್ನ ಮಗಳಲ್ಲಿ, ಭಾರಿ ಖುಷಿ ಆಗವಳೆ. ಈಗ್ಲಾರುವೆ ನನ್ನ ಮಗಳು ಖುಷಿ ಪಟ್ಟಂಗೆ ಬದುಕ್ಲಿ ಕಣವ, ಖುಷಿ ಪಟ್ಟಂಗೆ ಬದುಕ್ಲಿ. ನನ್ನ ಶತ್ರುಗಳೆಲ್ಲವ ನನ್ನ ಮಗಳು ನೋಡಿ ಉರಿದೋಗ್ಬಿಡ್ಬೇಕು, ಏನು ಹಿಂಗವಳಲ್ಲ, ಹಂಗೆ ಕಷ್ಟಪಡ್ತಿದ್ಲು, ಏನು ಚೆನ್ನಾಗವಳಲ್ಲ ಅಂತ. ನನ್ನ ಮಗಳು ಎಲ್ಲರೆದುರಿಗೂ ನೆಗಿತಾ ಬಾಳ್ಬೇಕು ಕಣವೋ, ನೆಗಿತಾ ಬಾಳ್ಬೇಕು. ನಾನು ಅದೇ ಕೇಳೋದು. ಹ್ಞೂ, ನನ್ನ ಮಗಳಂದ್ರೆ ಅಪ್ರಂಜಿ ಅಪ್ರಂಜಿ, ಬಾಯಿ ಒಳ್ಳೆ ಮನಸ್ಸು ನನ್ನ ಮಗಳು ಮಾತ್ರ. ಅಲ್ಲ ನೋಡು, ನನ್ನ ಎಲ್ಲಿಗೂ ಬಿಟ್ಬಿಟ್ಟು ಹೋಗೋಕ್ಕೆ ಅವಳಿಗೆ ಇದಾಯ್ತಾ ಇಲ್ಲ, ಎಲ್ಲಿಗಾರು ಬಿಟ್ಬಿಟ್ಟು ಹೋಗೋಕೆ ಇಷ್ಟ ಆಯ್ತಿಲ್ಲ. ಹೆಂಗೆ ಮಾಡೋಳು? ಭಾರಿಯ ಆಸೆ ಮಾಡ್ತಾಳೆ ಅನ್ಕೊಂಡ್ರೆ. ಹಿಂಗೆ ಇರ್ಲಿ ಕಣವ, ಅವ್ನು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ನನ್ನ ಮಗಳನ್ನ. ಸಿದ್ಧ ನನ್ನ ಮಗಳು ಹೇಳ್ದಂಗೆ ಕೇಳ್ಕೊ ಹೋಯ್ತಾವನೆ. ಇನ್ನೇನು ಆಸ್ತಿ ಬತ್ಕಟ ಎಲ್ಲ ಅದೇ, ಆರಾಮಾಗಿರ್ತಾಳೆ ನನ್ನ ಮಗಳು. ಏನು ಕಡಿಮೆ ಆಗಿದೆ ಅದು? ಯಾರು ಏನು ಕಡಿಮೆ ಆಗಿಲ್ಲ. ಹ್ಞೂ, ನಾವು ಸುಮ್ಮನೆ ಚಿಲ್ಲರೆ ಕಾಸು ಕಾಸೆ ಪಡ್ತಿದ್ದು. ಇಲ್ಲಿ ನೋಡ್ರೆ ಗುಡ್ ಗುಡ್ಡೆನೇ ಅದೇ ಅಲ್ವಾ? ಅದು ಅಲ್ಲದೆ ನನ್ನ ಮಗಳು ಬೇರೆ ಆಸೆ ಆಗವಳೆ. ಹಾಂ, ಹೆಂಗೆ ಎದ್ದಿ ಎಲ್ಲ ಕೆಲಸನೂ ಮಾಡ್ಕೊ ಹೋಯ್ತಾ ಇರೋದು. ನಾನು ಏನು ಹೇಳಿಲ್ಲ, ಬೇಜಾರು ಮಾಡ್ಕೊಬಿಟ್ಟಾಳೆ ಏನೋ ಹೇಳಿದ್ರೆ ಕೆಲಸ ಮಾಡುವಂತ. ಅವಳೇ ಎದ್ದು ಇರೋ ಕೆಲಸನೆಲ್ಲ ಮಾಡಿ. ಹಾಂ, ಬಿಡು ಬಿಡು, ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ಲು ನನ್ನ ಮಗಳು ಕತೆ. ನೇವ್ವ, ಅದು ಏನಂಗ ವಟ ವಟ ಅಂತ ಇದ್ದಿ? ಏ, ಏನು ಇಲ್ಲ ಕತೆ, ಮಾಡು. ಬತ್ತೀನಂತೆ ನಾನು. ಏ, ಎಲ್ಲಿಗೆ ಹೋಯ್ತಿದ್ದೀನಿ ಅವ್ವ? ಅಯ್ಯೋ, ಒಂದು ಗಳಿಗೆ ಹೋಗಿದ್ದು ಬರ್ತೀನಿ ತಾಳು, ನೀನು ರೆಡಿ ಆಯ್ತಿರೋ ಬರ್ತೀನಿ. ಯಾರು ತವರುವೆ ಒಂದು 5,000 ಇಸ್ಕೊಟ್ಬಿಡ್ತೀನಿ ತಾಳು. ನನ್ನ ಮಗಳು ಬಟ್ಟೆ ಗಿಟ್ಟೆ ತಕೊಳ್ಳಿ, ನನ್ನ ಮಕ್ಳಿಗೂ ಹಳಿನುವೆ ಬಟ್ಟೆ ತಕೊಳ್ಳಿ ನನ್ನ ಕಡೆಯಿಂದ. ತಾಳು, ಒಂದು 5,000 ಯಾರ ಕೈಲಾರು ಇಸ್ಕೊಬತ್ತೀನಿ, ಸಾಲ ಆದರೂ ಸಿಕ್ಕಿಲ್ಲ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಒಳ್ಳೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.